ಇಲ್ಲಿ ನಡು ಒಳಗೆ.
ಇಲ್ಲ ಇಲ್ಲ ಸರ್, ಅಲ್ಲೇ ಅಲ್ಲೇ ನಿಂತು ಮಾಡಿ ಸರ್.
ಇಲ್ಲೇ ಮಾಡಿ.
ಹಾಂ ಸರ್.
ಸ್ಟೆಪ್ ಒಂದು ಅದ ಅಡ್ಡ.
ಕೈ ಹೆಚ್ಚು ಸರ್, ಕೈ ಹೆಚ್ಚು.
ನೀವು ಸರ್, ನೀವು ಓಕೆ.
ಹಾಗೆ ಬರ್ರಿ.
ಒಳ್ಳೆ
ಮಾಡಿ ಸರ್.
ಅಷ್ಟೇ.
ಸರ್, ಒಂದು ನಿಮಿಷ, ನಾವು ಹೊರಗೆ ಬರ್ತೀವಿ ಸರ್.
ಹಾಂ.
ನಮಸ್ಕಾರ, ನಾನು ರೋಟೇರಿಯನ್ ಸೋಮಶೇಖರ್ ಪಾಟೀಲ್, ರೋಟರಿ ಕ್ಲಬ್ ಆಫ್ ಬೀದರ್ ಸದಸ್ಯನಾಗಿದ್ದೇನೆ. ಈ ಹಿಂದೆ ನಾನು 1 ಜುಲೈ 2024ರಿಂದ 30 ಜೂನ್ 2025ರವರೆಗೆ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಈಗ ನಿಕಟಪೂರ್ವ ಅಧ್ಯಕ್ಷ ಆಗಿದ್ದೇನೆ. ನನ್ನ ಅವಧಿಯಲ್ಲಿ ಸುಮಾರು ನಾವು ಜನಪರ ಕಾಳಜಿ ಉಳ್ಳ ಪ್ರಾಜೆಕ್ಟ್ಗಳನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕ್ಲಬ್ ಇವತ್ತು 53ನೇ ವರ್ಷ ಕಂಡಿದೆ. ನಮ್ಮ ಬೀದರ್ನಲ್ಲಿ ಹಳೆಯ ಕ್ಲಬ್ ಆಗಿ ನಮ್ಮ ಹೆಸರು ಗುರುತಿಸಿಕೊಂಡಿದೆ. ಈ ಕ್ಲಬ್ಬಿನ ಕೆಳಗೆ ನಾವು ಇನ್ನೂ ನಾಲ್ಕು ಕ್ಲಬ್ಗಳನ್ನು ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೇವೆ. ಅದರಂತೆ ನಾನು ವಿಶ್ವದಾದ್ಯಂತ ರೋಟರಿ ಜನರು ಏನು ಸೇವೆ ಮಾಡಿದ್ದಾರೆ ಅನ್ನೋದೊಂದು ಕಿರು ಪರಿಚಯ ಕೊಡ್ತೀನಿ. ಮೊದಲನೇದಾಗಿ, ನಾವು ಮೊಟ್ಟ ಮೊದಲನೇದಾಗಿ ವಿಶ್ವದಾದ್ಯಂತ ತೆಗೆದುಕೊಂಡಿರೋ ಕೆಲಸ ಅಂತಂದರೆ ಪೋಲಿಯೋ ನಿರ್ಮೂಲನೆ. ಪೋಲಿಯೋ ನಿರ್ಮೂಲನೆಗಾಗಿ ನಾವು ಸುಮಾರು ಕೋಟಿಗಳು ಅಮೌಂಟನ್ನು ನಾವು ರೋಟರಿ ವತಿಯಿಂದ, ರೋಟರಿ ಇಂಡಿಯಾ ವತಿಯಿಂದ ಹಾಗೂ ಸಾಕಷ್ಟು ದೇಶಗಳಿಂದ ರೋಟರಿ ಸದಸ್ಯರೆಲ್ಲ ಸೇವೆಗಾಗಿ ದಾನ ಮಾಡಿದ್ದು, ನಾವು ಇವತ್ತು ಅದರ ನಿರ್ಮೂಲನೆಗಾಗಿ ಸಾಕಷ್ಟು ಹೋರಾಟ ಮಾಡಿದ್ದು ಫಸ್ಟ್ ಪ್ರಪ್ರಥಮ ನಮ್ಮ ಕೆಲಸ. ಇತ್ತೀಚೆಗೆ ಈಗ ನಮ್ಮ DGN Shri Rotarian doctor Trivikram Joshi ಅವರು ಹೇಳಿದರು, ಮುಂದಿನ ದಿವಸಗಳಲ್ಲಿ ಯುವತಿಯರಿಗಾಗಿ, ಸಣ್ಣ ಮಕ್ಕಳಿಗಾಗಿ, ಮಹಿಳೆಯರ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಇನ್ನಿತರ ಕ್ಯಾನ್ಸರ್ಗಳನ್ನು ಅದರ ನಿರ್ಮೂಲನೆಗಾಗಿ ನಮ್ಮ ಭಾರತ ದೇಶ ಪ್ರಣ ತೊಟ್ಟಿದೆ. ಅದಕ್ಕೆ ಎಷ್ಟೇ ಖರ್ಚು ಬರ್ತದೆ, ನಮ್ಮ ರೋಟರಿ ವತಿಯಿಂದ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಅವರು ಹೇಳ್ಕೊಟ್ಟಿದ್ದಾರೆ. ಅವರ ನಿರ್ದೇಶನದಂತೆ ನಾವು ಮುಂದೆ ಅವರಿಗೆ ಫಾಲೋ ಅಪ್ ಮಾಡಿ ಕೆಲಸ ಸೇವೆಯನ್ನು ನಾವು ಸಮಾಜಕ್ಕೆ ಮಾಡ್ತೀವಿ. ಅದೇ ರೀತಿ ಈ ಹಿಂದೆ ನಮ್ಮಲ್ಲಿ ಬೇರೆ ಸಿಲ್ವರ್ ಸ್ಟಾರ್ ಅಂತೇಳಿ ಒಂದು ಕ್ಲಬ್ ಇದೆ. ಅವರು ಇದೇ ಕ್ಯಾನ್ಸರ್ಗೋಸ್ಕರ ಒಂದು ಪೂರಕವಾಗಿ ಒಂದು ಕೆಲಸ ಮಾಡಿದರು. ಏನಂತಂದರೆ, ಕ್ರಿಕೆಟ್ ಫಾರ್ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಪಂದ್ಯ ಆಡಿ ದುಡ್ಡು ಹಣ ಹೊಂದಿಸಿದ್ವಿ. ನಾವು ಸುಮಾರು 12 ಲಕ್ಷ ಹಣ ಹೊಂದಿಸಿ ಸುಮಾರು ಜನರಿಗೆ, ಸುಮಾರು 50ಕ್ಕಿಂತ ಹೆಚ್ಚು ಜನ ಇವರಿಗೆ ನಾವು ಸರ್ವಿಕಲ್ ಕ್ಯಾನ್ಸರ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಾಗಿ ಆ ಹಣವನ್ನು ಸೀಮಿತವಾಗಿ ಇಟ್ಟಿದ್ದರು. ಅವರು ನಮ್ಮವರೇ, ರೋಟ್ರಿದವರೇ. ನಮ್ಮದೇ ಒಂದು ಸೆಕ್ಷನ್ ಬೇರೆ ವಿಂಗ್ ಇರ್ತದಲ್ಲ, ಒಂದು 50-100 ಜನರದ್ದು ಒಂದೊಂದು ನಾವು ಸೆಕ್ಷನ್ ಮಾಡ್ಕೊಂಡಿರೋಂಥವ್ರೆ. ಅದೇ ಥರ ಅವ್ರು ಕೆಲಸ ಮಾಡಿದ್ದಾರೆ. ಹಾಗೆ ಇನ್ನೊಂದು ಕ್ಲಬ್ ಬಂದು ನಮ್ಮದು ರೋಟರಿ ಕ್ಲಬ್ ಆಫ್ ನ್ಯೂ century. ಅವರು ಒಂದು ಮಹತ್ವ ಕಾರ್ಯ ಮಾಡಿದ್ದಾರೆ. ಅವ್ರು ಏನಂತಂದರೆ, ಎಲ್ಲ ಸಾರ್ವಜನಿಕರಿಗೆ ಹಾಗೂ ಬಡ ಜನರಿಗೆ ಉಚಿತವಾಗಿ ಊಟ ಸಿಗಲಿ ಅಂತ ಹೇಳ್ಬಿಟ್ಟು ಪ್ರತಿದಿನ ರಾತ್ರಿ ಇದೇ ಆವರಣದಲ್ಲಿ, ಬ್ರಿಮ್ಸ್ ಕ್ಯಾಂಪಸ್ನಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಯನ್ನು Rotary food on wheels ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟ್ ಜಾರಿ ಮಾಡಿದ್ದಾರೆ. ಅದೇ ರೀತಿ ನಾವು ಒಂದೇನೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಲ್ರೆಡಿ ಈಗಾಗಲೇ ನಮ್ಮ ರೋಟರಿಯನ್ ಹಾವಶೆಟ್ಟಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ 2020-21ನೇ ಅವಧಿಯಲ್ಲಿ ನಾವು ಒಂದು ನೀರಿನ RO pure water ಘಟಕವನ್ನು ನಾವು ಲೋಕಾರ್ಪಣೆ ಮಾಡಿದ್ದಿತ್ತು. ಅದು ಪುನಃ ಕೆಟ್ಟಾಗ ನಾವು ಅದು ರಿಪೇರ್ ಮಾಡೋಕ್ಕೆ ಬಂದು ನೋಡಿ, ಇನ್ನೂ ಇಲ್ಲಿ ನೀಡಿದೆ ಅಂತ ಹೇಳ್ಬಿಟ್ಟು ಪ್ರತಿದಿನ 15,000 ಸಾಮರ್ಥ್ಯವುಳ್ಳ, ಅಂದರೆ ನೀರು ಸೋಸಿ ಕೊಡುವಂಥದ್ದು, ಶುದ್ಧ ಮಾಡಿಕೊಡುವಂಥ ಘಟಕವನ್ನು ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದು ನನಗೆ ಅತೀವ ಸಂತಸ ತಂದಿದೆ. ಇದರಿಂದ ಎಷ್ಟೇ ನಾವು ಪ್ರಾಜೆಕ್ಟ್ಗಳು ಮಾಡಿ ಅದೆಲ್ಲಕ್ಕಿಂತ ದೊಡ್ಡ ಸೇವೆ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವರು ಫುಡ್ ಮಾಡಿದ್ದಾರೆ, ಕ್ಯಾನ್ಸರ್ಗಾಗಿ ಮಾಡಿದ್ದಾರೆ. ಪ್ರತಿನಿತ್ಯ ನಾವು ಎಲ್ರಿಗೂ ತಲುಪ್ತೀವಿ ಅನ್ನೋದೊಂದು, ಬಡ ಜನರಿಗೆ ಒಂದು ನೀರು ಎಲ್ರಿಗೂ ಮೂಲಭೂತ ಅವಶ್ಯಕತೆ ಇರುವಂಥ ಒಂದು ವಸ್ತು, ಅಂಥದ್ದು ನಾವು ಪೂರೈಸಿದ್ದೀವಿ ಅನ್ನೋದಕ್ಕೊಂದು ನನಗೆ ಖುಷಿ ಆಗ್ತದೆ. ಈ ಪ್ರಾಜೆಕ್ಟ್ ನಾನು ಕೈಗೆತ್ಕೊಂಡಾಗ ಫಸ್ಟ್ ಪ್ರಪ್ರಥಮವಾಗಿ ನಮ್ಮ ರೋಟರಿ ಸದಸ್ಯರಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಮೀಟಿಂಗಲ್ಲಿ ಪ್ರಾಜೆಕ್ಟನ್ನು ಪಾಸ್ ಮಾಡಿಕೊಂಡು ಅದಕ್ಕೆ ದುಡ್ಡು ಹೆಂಗೆ ಹೊಂದಿಸ್ಬೇಕಂತ ಹೇಳ್ಬಿಟ್ಟು ದಾನಿಗಳಾದ ಶ್ರೀ ಶಿವಾನಂದ್ ಪಾಟೀಲ್ ಸರ್ ಹಾಗೂ ಜಗದೀಶ್ ಖೂಬಾ ಅವರಿಗೆ ಸಂಪರ್ಕಿಸಿದಾಗ ಅವ್ರು ಒಂದೇ ಒಂದು ಮಾತಿನಲ್ಲಿ ಅದೆಷ್ಟೇ ಖರ್ಚು ಬರಲಿ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ನಮಗೆ ಅವ್ರು ಸಹಕಾರ ನೀಡಿದ್ದಕ್ಕಾಗಿ ಇದು ಒಂದು ಪ್ರಾಜೆಕ್ಟ್ ಇಲ್ಲಿ ಮಾಡಿದ್ದೀವಿ. ಇದಲ್ಲದೆ ನಮ್ಮ ರೋಟರಿಯನ್ ಗುರುನಾಥ್ ಕೊಳ್ಳೂರ್ ಸರ್ ಅವರು ಸಹ ದಾನ ಸಹಾಯ ಮಾಡಿದರು. ಅವರ ಅಮೌಂಟಲ್ಲಿ ನಾವು ಬ್ರೀಮ್ಸಲ್ಲಿ ಮತ್ತು ಕನ್ನಡ ಸಾರಿ ಬರೀದ್ಶಾಹಿ ಗಾರ್ಡನ್ನಲ್ಲಿ ಮತ್ತು ಕನ್ನಡ ಭವನದಲ್ಲಿ ನಾವು ಈಗಾಗಲೇ ನೀರಿನ ಘಟಕವನ್ನು ಕೂಡಿಸಿದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಹಾಗೂ ಈ ಬ್ರೀಮ್ಸ್ ಕ್ಯಾಂಪಸ್ಗೆ ಭೇಟಿ ನೀಡುವಂಥ ಎಲ್ಲ ಜನರಿಗೆ ನಾನು ಏನು ಮನವಿ ಮಾಡ್ತೀನಿ ಅಂದರೆ, ನೀರನ್ನು ಎಷ್ಟು ಬೇಕಷ್ಟು ಕರೆಕ್ಟಾಗಿ ಮಿತವಾಗಿ ಬಳಸಿ, ವೇಸ್ಟ್ ಮಾಡಬೇಡಿ. ದಯವಿಟ್ಟು ನೀವು ಬಿಟ್ಟು ಹೋಗಿರೋ ನೀರು ಇನ್ನೊಬ್ಬರಿಗೆ ಉಪಯೋಗ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದ್ರದ್ದು ಸದುಪಯೋಗ ತಾವೆಲ್ಲರೂ ತಗೋಬೇಕಂತ ಹೇಳ್ಬಿಟ್ಟು ನನ್ನ ಕಾರ್ಯಾವಧಿ ಹಾಗೂ ನನ್ನ ಕಾರ್ಯದ ಅವಧಿ ಮುಗಿದ ಮೇಲೂ ನನಗೆ ಶ್ರೇಯಸ್ ಕೊಟ್ಟಂತ ನಾನು ಬಸವಕುಮಾರ್ ಪಾಟೀಲ್ ಆಗಲಿ, ಅನಿಲ್ ಕುಮಾರ್ ಬಿರಾದಾರ್ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಇದು ನನ್ನ ಪೀರಿಯಡ್ ಅಲ್ಲ, ನನ್ನ ಅಧಿಕಾರ ಅಲ್ಲ, ಆದರೂ ಇವತ್ತು ಇಲ್ಲಿ ನಿಮ್ಮ ಮುಂದೆ ನಿಂತು ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಅವ್ರ ದೊಡ್ಡ ಗುಣ ಇವತ್ತು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಅವಧಿ ಮುಗೀತು ಅಂದರೆ ಎಲ್ರಿಗೂ ನಮ್ಮ 365 ನಿಗದಿ ಡೇಟ್ ಅದ, ಅದು ಮುಗೀತು ಅಂದ್ರೆ ನಮ್ಮ ಕೆಲಸ ಮುಗೀತು. ಇವರಿಬ್ಬರಿಗೂ ನಾನು ಇವತ್ತು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೂ ಸಾರ್ವಜನಿಕರಿಗೂ ಮತ್ತು ನನ್ನ ರೋಟರಿ ಸದಸ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ಬಾಂಧವರಿಗೂ ಎಲ್ರಿಗೂ ನನ್ನ ಅವಧಿಯಲ್ಲಿ ನೀವೆಲ್ಲ ಸಾಕಷ್ಟು ಸಹಕಾರ ಕೊಟ್ಟಿದ್ರಿ. ಇದು ಲಾಸ್ಟ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೆ ಜ್ಞಾಪಿಸ್ತಾ ಇದ್ದೀನಿ. ಹಾಗೂ ಪೊಲೀಸ್ ಇಲಾಖೆಯವರು ನನಗೆ ಯಾವುದೋ ಒಂದೆರಡು ವಿಷಯದಲ್ಲಿ ಅವರು ಸಹಕಾರ ನೀಡಿದರು. ಪ್ರತಿಯೊಬ್ಬರಿಗೂ ಯಾರು ಏನಂತಾರಲ್ಲ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you very much.
ಇವತ್ತು ಈ ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕದ ಉದ್ಘಾಟನೆಯನ್ನು ಮಾಡಲಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಈಗಾಗಲೇ ಬೀದರ್ ರೋಟರಿ ಕ್ಲಬ್ ಕಳೆದ 52 ವರ್ಷಗಳಿಂದ ಬೀದರ್ ಜಿಲ್ಲೆಯಲ್ಲಿ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು ಮತ್ತು ವಿಶೇಷವಾಗಿ ಇನ್ನಿತರ ಸೇವಾ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಜನಪರ ಕೆಲಸಗಳನ್ನು ಮಾಡ್ತಾ ಇದೆ. ಅಂಥದ್ರಲ್ಲಿ ಇದು ಒಂದು ಮೈಲಿಗಲ್ಲು ಅಂತ ನಾನು ಕರೀಲಿಕ್ಕೆ ಬಯಸ್ತೇನೆ. ಕೋವಿಡ್ ಸಮಯದಲ್ಲೂ ಅವಶ್ಯಕತೆ ಇದ್ದಾಗ ಒಂದು ನೀರಿನ ಘಟಕವನ್ನು ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಮಾಡಿತ್ತು.
ಇದು ಆದರೆ ಪ್ರತಿನಿತ್ಯ ಬರ್ತಕ್ಕಂಥ ಇಲ್ಲಿ ಪೇಷಂಟ್ಗಳಿರ್ಬೋದು, ಅವರ ಕುಟುಂಬದ ಸದಸ್ಯರಿರ್ಬೋದು, ಸರಿಸುಮಾರು 1200ರಿಂದ 1500 ಜನ ಪ್ರತಿನಿತ್ಯ ಬೀದರ್ ಆಸ್ಪತ್ರೆಯಲ್ಲಿ ಪೇಷಂಟ್ಸು ಬರ್ತಾರೆ OPD. ಅದಲ್ಲದೆ ಇನ್ ಪೇಷಂಟ್ಸ್ ಇದ್ದಾರೆ. ಅವ್ರ ಜೊತೆ ಬರ್ತಕ್ಕಂಥ 5ರಿಂದ 10 ಜನ ಒಬ್ಬೊಬ್ಬರು ಪೇಷಂಟ್ ಜೊತೆ ಲೆಕ್ಕ ಹಿಡಿದ್ರೂ ಸರಿಸುಮಾರು 8ರಿಂದ 10 ಸಾವಿರ ಜನ ಈ ಒಂದು ಆವರಣದಲ್ಲಿ ಪ್ರತಿನಿತ್ಯ ಇರ್ತಾರೆ. ಅವರಿಗೆ ಕುಡಿಯೋ ನೀರಿನ ಸಮಸ್ಯೆ ಅನುಭವಿಸ್ತಾ ಇರೋದನ್ನು ನೋಡಿಕೊಂಡು ನನ್ನ ರೋಟರಿ ಮಿತ್ರರು ಇದನ್ನು ಕಳೆದ ವರ್ಷದಿಂದಲೇ ಈ ಅಂದರೆ ಒಂದು 6 ತಿಂಗಳಿಂದ ಪ್ಲ್ಯಾನಿಂಗ್ ಮಾಡಿದರು. ಹಿಂದಿನ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಆ ಒಂದು ಪ್ಲ್ಯಾನಿಂಗ್ ಆಗಿತ್ತು. ಪ್ರಸ್ತುತ ಅಧ್ಯಕ್ಷರಾದ ನಮ್ಮ ಬಸವಕುಮಾರ್, ಅನಿಲ್ ಅವರ ಜೊತೆ ಅನಿಲ್ ಅವರು, ಹಾಗೆ ಎಲ್ಲ ಸೀನಿಯರ್ ರೊಟೇರಿಯನ್ಸ್ ಸಹಯೋಗದೊಂದಿಗೆ ಈ ಒಂದು ಕೆಲಸವನ್ನು ದಾನಿಗಳಾದ ಶಿವಾನಂದ್ ಪಾಟೀಲ್ರು ಮತ್ತು ಜಗದೀಶ್ ಕುಬಾ ಅವರ ಒಂದು ಸಹಯೋಗದೊಂದಿಗೆ ಬ್ರಿಮ್ಸ್ ನಿರ್ದೇಶಕರು ಮತ್ತು CEO ಇನ್ನಿತರ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಆ ಎಲ್ಲರ ಸಹಕಾರದೊಂದಿಗೆ ಈ ಕೆಲಸವನ್ನು ಬೀದರ್ ನಗರದ ಒಂದೇ ಅಲ್ಲ, ಬರ್ತಕ್ಕಂಥ ಸುತ್ತಮುತ್ತಲ ಹಳ್ಳಿಗಳ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಬಡವರಿಗೆ ಈ ಅನುಕೂಲವನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಬೀದರ್ ರೋಟರಿ ಕ್ಲಬ್ ಮಾಡಿದೆ. ನಾನು ಇವತ್ತು ಬರೀ ಉದ್ಘಾಟನೆ ಮಾಡೋದಲ್ಲ, ಮುಂಬರುವ ದಿನಗಳಲ್ಲಿ ಇಂಥ ದೊಡ್ಡ ಪ್ರಾಜೆಕ್ಟ್ಗಳಿಗೆ ನಮ್ಮ ಜಿಲ್ಲಾ ರೋಟರಿಯಿಂದನೂ ಎಲ್ಲ ಸಹಯೋಗವನ್ನು ಸಹಕಾರವನ್ನು ಮಾಡ್ತೀವಿ ಅನ್ನೋ ಭರವಸೆಯನ್ನು ನಾನೀಗ ನಿಮ್ಮ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ. ನಾನು district governor nominee doctor Trivikram Joshi ಅಂತ, ಮೂಲತಃ ರಾಯಚೂರಿಂದ ಬಂದಿದ್ದು. ಮುಂಬರುವ 27, 28ಕ್ಕೆ ರೋಟರಿ ಜಿಲ್ಲೆ 3160ದ ಗವರ್ನರ್ ಆಗಿ ನಾನು ಕೆಲಸ ಮಾಡ್ತೇನೆ. ಧನ್ಯವಾದ.
ಸರ್ ಹೇಳಿ.
ಇವತ್ತಿನ ದಿವಸ 19/7/2025 ದಿನ 25ರಂದು RO unit plant BRIMS ಹಾಸ್ಪಿಟಲಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಈ RO unit plant ಪ್ರತಿ ಗಂಟೆಗೆ 500 ಲೀಟರ್ ನೀರಿನ ವ್ಯವಸ್ಥೆ, ನೀರಿನ RO fresh water ಬರುತ್ತೆ. ಇದು ಎಲ್ಲ ಬ್ರಿಮ್ಸ್ ಹಾಸ್ಪಿಟಲ್ದ ಪೇಷಂಟ್ಸ್, ಅವ್ರ ಜೊತೆ ಬರೋರು, ಬ್ರಿಮ್ಸ್ ಸಿಬ್ಬಂದಿ ಎಲ್ಲರೂ ಇದರದ ಸದುಪಯೋಗವನ್ನು ತಾವೆಲ್ಲ ತೆಗೆದುಕೊಳ್ಬೇಕಂಥೇಳಿ ನನ್ನ ವಿನಂತಿ. ಧನ್ಯವಾದ. ನಾನು Rotarian Basavakumar Patil, Rotary Club of Bidar president.
ನೀವು ಪ್ರೆಸಿಡೆಂಟ್ ಆದ್ಮೇಲೆ ಇದು ಮೊದಲ
ನಾನು ರೋಟರಿ ಕ್ಲಬ್ ಬೀದರ್ ಪ್ರೆಸಿಡೆಂಟ್ ಆಗಿ ಜುಲೈ 2025ರಲ್ಲಿ 1 ಜುಲೈ ನಾನು ಪದಗ್ರಹಣ ಮಾಡ್ಕೊಂಡಿದ್ದೀನಿ. ಬಟ್ ಆದರೂ ಕೂಡ ನಮ್ಮ IPP ಅಂದರೆ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಅವರು ಅವ್ರ ಕಾರ್ಯಕಾಲದಲ್ಲಿ ಇದು ಎಲ್ಲ ವ್ಯವಸ್ಥೆ, ಇದರದ್ದೆಲ್ಲನೂ ಕಾರ್ಯಗಳು, ಅದರದ್ದು ವ್ಯವಸ್ಥೆಗಳು ಅದನ್ನೆಲ್ಲ ಅವರೇ ಮಾಡಿದ್ದಾರೆ. ನನ್ನ ಸದುಪಯೋಗ ಈ ನನ್ನ ಟೈಮಲ್ಲಿ ಇದು ಉದ್ಘಾಟನೆ ಆಗ್ತಾ ಇದೆ. ಇದು ನನ್ನ ಸದುಪಯೋಗ.
ಇನ್ನೂ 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 ಬೇರೆ ಬೇರೆ ಕಡೆ ಬೀದರಲ್ಲಿ ಬೇರೆ ಬೇರೆ ಇದ್ರ ಕಡೆ ಎಲ್ಲೆಲ್ಲಿ ಯಾವ್ಯಾವ ನೀಡಿದೆ, ವಾಟರ್ ಪ್ಲ್ಯಾಂಟ್ ಆಗಿರ್ಬೋದು, ಬೇರೆ ಯಾವುದೇ ಜನಹಿತ ಕಾರ್ಯಗಳು ಯಾವ್ಯಾವ ಇದೆ, ನಮ್ಮ ಕಾರ್ಯಕಾರದಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಒಂದು ಬ್ರೀಮ್ಸ್ನ ಒಂದು ಕ್ಯಾಂಪಸ್ ಇದರಲ್ಲಿ ರೋಟರಿ ಕ್ಲಬ್ ಬೀದರ್ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಒಂದು ಲೋಕಾರ್ಪಣೆ ಸಮಾರಂಭದ ಒಂದು ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ಬಸವಕುಮಾರ್ ಪಾಟೀಲ್, ಅಧ್ಯಕ್ಷರು ರೋಟರಿ ಕ್ಲಬ್ ರವರಿಗೂ ಹಾಗೂ ನಮ್ಮ ಒಂದು ಬ್ರೀಮ್ಸ್ನ ನಿರ್ದೇಶಕರಾದಂತಹ ಶ್ರೀಯುತ ಶಿವಕುಮಾರ್ ಸರ್ ಅವರಿಗೂ ಹಾಗೂ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವಂತಹ ಹಾಗೂ ಉದ್ಘಾಟಕರಾಗಿರುವಂತಹ ಡಾಕ್ಟರ್ ತ್ರಿವಿಕ್ರಮ್ ಜೋಶಿ ಸರ್ ಅವರಿಗೂ ಹಾಗೂ ಹಾವಶೆಟ್ಟಿ ಪಾಟೀಲ್ ಸರ್ ಅವರಿಗೂ, ಶಿವಾನಂದ್ ಕೆ ಪಾಟೀಲ್ ಸರ್ ಅವರಿಗೂ, ಶ್ರೀಯುತ ಜಗದೀಶ್ ಖೂಬಾ ಸರ್ ಅವರಿಗೂ, ಸೋಮಶೇಖರ್ ಪಾಟೀಲ್ ಸರ್ ಅವರಿಗೂ ಹಾಗೂ ಇತರ ಎಲ್ಲ ಗಣ್ಯಮಾನ್ಯರವರಿಗೂ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲರ ತಮ್ಮೆಲ್ಲರಿಗೂ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಹೃತ್ಪೂರ್ವಕವಾದಂಥ ಒಂದು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಜನಸೇವೆ ಜನಾರ್ದನ ಸೇವೆ ಅಂತ ಹೇಳುವಂತೆ ಈ ಒಂದು ರೋಟರಿ ಕ್ಲಬ್ ಬೀದರ್ ವತಿಯಿಂದ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮ ತಾವೆಲ್ಲರೂ ಕೂಡ ಈ ಒಂದು ನಮ್ಮ ಒಂದು ಬ್ರೀಮ್ಸ್ ಆಸ್ಪತ್ರೆ ಆವರಣದಲ್ಲಿ ತಾವು ಇಟ್ಕೊಂಡಿದ್ರಿ. ಜೊತೆಗೆ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಇಲ್ಲಿಯ ಒಂದು ಈ ಒಂದು ದೊಡ್ಡ ಆಸ್ಪತ್ರೆ, ದಿನಾಲೂ ಕೂಡ 1,000ದಷ್ಟು ಜನನೂ ಕೂಡ ಜನಸಂದಣಿ ಇರುವಂಥ ಒಂದು ಪ್ರದೇಶ. ಈ ಒಂದು ಶುದ್ಧ ಕುಡಿಯುವ ನೀರಿನ ಒಂದು ಘಟಕ ಏನು ತಾವಿಲ್ಲಿ ನಮ್ಮ ಒಂದು ಬ್ರಿಮ್ಸ್ ಆಸ್ಪತ್ರೆಗೆ ತಾವು ಕೊಟ್ಟಿದ್ದೀರಿ. ವೈಯಕ್ತಿಕವಾಗಿ ಮತ್ತು ನಮ್ಮ ಒಂದು ಬ್ರಿಮ್ಸ್ನ ಒಂದು ಸಂಸ್ಥೆ ವತಿಯಿಂದ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ಒಂದು ಈ ಕುಡಿಯುವ ನೀರು ನಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗ. ಈ ಒಂದು ಅವಿಭಾಜ್ಯವಾದಂಥ ಒಂದು ನೀರಿನ ಒಂದು ಶುದ್ಧತೆಯೂ ಕೂಡ ಅಷ್ಟೇ. ದಿನನಿತ್ಯ ಭಾಳಷ್ಟು ಏನು ಕೆಲವೊಂದು ಅಶುದ್ಧವಾದಂಥ ನೀರಿನ ಒಂದು ಸೇವಿಕೆಯಿಂದ ಎಷ್ಟೊಂದು ರೋಗಗಳು ಕೂಡ ಬರ್ತಾ ಇದ್ದಾವೆ. ಇದರಲ್ಲಿ ಇಲ್ಲಿ ಬರುವಂಥ ಒಂದು ಆಸ್ಪತ್ರೆಯಲ್ಲಿರುವಂಥ ಒಂದು ವಾತಾವರಣ ಇದರಲ್ಲಿ ಬಹಳಷ್ಟು ಜನರಿಗೂ ಕೂಡ ಒಂದು ಒಳ್ಳೆಯ ಒಂದು ಸ್ವಸ್ಥ ಆರೋಗ್ಯಕರ ಒಂದು ಅವರಿಗೆ ಕೊಡಬೇಕು ಅಂತಂತಂದರೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಬಹಳ ಒಂದು ಅತ್ಯವಶ್ಯಕವಾದಂಥದ್ದು. ಇಲ್ಲಿ ನಮ್ದು ಏನೇ ಇನ್ಫ್ರಾಸ್ಟ್ರಕ್ಚರ್ ಇದ್ರೂ ಕೂಡ, ಏನೇ ಒಂದು ಕೆಲವೊಂದು ನಾವು ವ್ಯವಸ್ಥೆಯನ್ನು, ನೀರಿನ ವ್ಯವಸ್ಥೆ ಮಾಡಿದ್ರೂ ಕೂಡ, ಬಟ್ ಅದ್ರ ಜೊತೆಗೆ ತಾವೇನು ರೋಟರಿ ಕ್ಲಬ್ ವತಿಯಿಂದ ಒಂದು ದೊಡ್ಡ ಪ್ರಮಾಣದ ಒಂದು ಶುದ್ಧ ಕುಡಿಯುವ ನೀರು ಕೊಟ್ಟಿದ್ದೀರಿ. ಇದು ನಮ್ಮ ಆಸ್ಪತ್ರೆಯ ಒಂದು ಸಿಬ್ಬಂದಿ ಇರ್ಬೋದು ಅಥವಾ ಎಲ್ಲ ಒಂದು ಏನು ಬರುವಂಥ ಎಲ್ರಿಗೂ, ಸಾರ್ವಜನಿಕರು ಕೂಡ ಭಾಳಷ್ಟು ಅನುಕೂಲವಾಗಿದೆ. ತಮ್ಮ ಒಂದು ಸೇವೆ ಏನು ಬೀದರ್ ಜಿಲ್ಲೆ, ಪ್ರತಿಯೊಂದು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಏನು ರೋಟರಿ ಕ್ಲಬ್ ಕಾರ್ಯನಿರ್ವಹಿಸ್ತಾ ಇದೆ. ತಮ್ಮ ಒಂದು ಕಾರ್ಯ ಶ್ಲಾಘನೀಯವಾದಂಥದ್ದು. ಆ ಒಂದು ಕಾರ್ಯವನ್ನು ತಾವಿನ್ನೂ ಕೂಡ ಏನು ರೋಟರಿ ಕ್ಲಬ್ಬಿನ ಒಂದು ಅಧ್ಯಕ್ಷರಿರ್ಬೋದು, ಎಲ್ಲ ಒಂದು ಮೆಂಬರ್ಸ್ನು ಕೂಡ ತಾವು ಒಂದು ಏನು ಈ ಒಂದು ನಿಸ್ವಾರ್ಥ ಸೇವೆ ತಾವೆಲ್ಲರೂ ಕೂಡ ಕೊಡ್ತಾ ಇದ್ದೀರಿ. ಆ ಒಂದು ನಿಸ್ವಾರ್ಥ ಸೇವೆಗೆ ನಾವು ಯಾವಾಗಲೂ ಕೂಡ ಒಂದು ಚಿರಋಣಿ ಅಂತ ಹೇಳ್ತಾ, ಈ ಒಂದು ಸೇವೆ ಈ ಒಂದು ಸಮಾಜಕ್ಕೆ ಮತ್ತು ಒಂದು ಸ್ವಸ್ಥ ಸಮಾಜ ರೂಪಿಸ್ಲಿಕ್ಕೂ ಕೂಡ ತಮ್ಮ ಒಂದು ಕೊಡುಗೆ ಇನ್ನೂ ಇಮ್ಮಡಿಯಾಗಲಿ ಅಂತಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಿಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಉಪಸ್ಥಿತರಿರುವಂತಹ ಎಲ್ಲ ವೇದಿಕೆ ಮೇಲಿನ ಗಣ್ಯರಿಗೂ ಮತ್ತು ಎಲ್ಲ ನನ್ನ ಪ್ರೀತಿ ಬಾಂಧವರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಒಂದು ಸ್ಥಾನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಬರ್ರಿ ಕರ್ಪಣ.